ನಾನು ಅಂಗಡಿ ಕಳ್ತನ ಮಾಡಿ ಆಗಲೇ ಓಡೋಗಿ ಆನಂತರ ಮೋಹಿನಿ ವಿಲಾಸ್ ಹೋಟ್ಲಲ್ಲಿ ಕೆಲಸ ಮಾಡಿದ್ದು ಈಗಾಗಲೇ ಹೇಳಿದ್ದೀನಿ. ಅದು ಈಗ ಯಾಕೆ ಬಂತು ಅಂತ ನೀವು ಯೋಚನೆ ಆಗ್ಬೋದು. ಈಗ ಅದಕ್ಕೊಂದು ಅರ್ಥ ಇದೆ. ನಾನು ಇನ್ಸ್ಪೆಕ್ಟ್ರ್ ಆದಮೇಲೆ ಅವು ಹಿಂದೂ ರೋಡೆಲ್ಲ ನನ್ನ ಏರಿಯಾ ಬರ್ತಾಯಿತ್ತು. ಆ ಏರಿಯಾಗೆ ಇನ್ಸ್ಪೆಕ್ಟ್ರು ನಾನೇ. ಆ ಮೋ ಅವಿಂದು ರಸ್ತೆ ಸುತ್ತಮುತ್ತ ಎಲ್ಲ ಕಬ್ಬನ್ಪೇಟೆ ಎಲ್ಲ ಏರಿಯಾ ನೀರಿನ ಉಸ್ತುವಾರಿ ನಾನೇ ನೋಡ್ಕೊಳ್ತಾ ಇದ್ದೆ. ಸರಿ, ಈ ರೀತಿ ಇದ್ದಾಗ ಒಂದಿನ ಅವಿಂದು ರೋಡ್ ಮೋಹಿನಿ ವಿಲಾಸ್ ಹೋಟ್ಲಿಗೆ ಬಂದೆ. ಮೋಹಿನಿ ವಿಲಾಸ್ ಹೋಟ್ಲ್ ನೋಡ್ತಾ ಇದ್ದೀನಿ, ಅದೇ ಬೋರ್ಡು, ಇಪ್ಪತ್ತು ವರ್ಷದಿಂದ ಇದ್ದ ಬೋರ್ಡ್ ಅದೇ ಇದೆ. ಅದೇ ಓನರ್ ಓನರ್ ಕುಳಿತಿದ್ದಾರೆ. ಇಪ್ಪತ್ತು ವರ್ಷದ ಹಿಂದೆಗೂ ಈಗ ಏನು ವ್ಯತ್ಯಾಸ ಅಂದರೆ, ಇಪ್ಪತ್ತು ವರ್ಷದ ಹಿಂದೆ ಕಪ್ಪು ಕೂದಲಿತ್ತು, ಈಗ ಕೂದಲೆಲ್ಲ ಬೆಳ್ಳಗಾಗಿದೆ, ತಲೆ ಕೂದಲು. ಸರಿ, ನೋಡಿದೆ, ಅವರೇ ಕುಳಿತಿದ್ರು. ನಮ್ಮ ಹುಡುಗ ಹೋಗಿ ಪರಿಚಯ ಮಾಡಿಕೊಟ್ಟ, ಇನ್ಸ್ಪೆಕ್ಟ್ರ್ ಬಂದವರು ಹೊಸದಾಗಿ ಬನ್ನಿ ಅಂತ ಅವ್ರು ಕರ್ಕೊಂಬಂದು, ಅವ್ರು ಬಂದು ಬಾಗಿಲ ಹತ್ರಕ್ಕೆ ಬಂದು ಕರ್ಕೊಂಡೋಗಿ ಸ್ಪೆಷಲ್ ರೂಮಲ್ಲಿ ಕರೆದು ಕೂರಿಸಿ ಅವರ ಜೊತೆಲೆ ಕುಳಿತ್ಕೊಂಡ್ರು. ಏನು ಸರ್ ಹೇಗಿದ್ದೀರಿ, ಬನ್ನಿ, ಏನು ತಿಂಡಿ ತಗೊಳ್ತೀರಾ, ಕಾಫಿನ ದೋಸೆನ? ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ. ಅದೇ ಜಾಗದಲ್ಲಿ ಅದೇ ಪ್ಲೇಟ್ಗಳನ್ನ ಟೇಬಲ್ನ ಕ್ಲೀನ್ ಮಾಡ್ತಾಯಿದ್ದ ಜಾಗ, ಅದು ಅಲ್ಲೇ ನಿಂತಿದ್ದ ಜಾಗಗಳು, ಅಲ್ಲೇ ಕುಳಿತಿದ್ದ ಜಾಗಗಳೆಲ್ಲ ನೋಡಿ ನನಗೆ ಒಂಥರ ಆಶ್ಚರ್ಯ ಆಯಿತು. ಪರವಾಗಿಲ್ಲ, ಒಂದಲ್ಲ ಒಂದಿನ ಕ್ಲೀನ್ ಮಾಡ್ತಿದ್ದ ಜಾಗಕ್ಕೆ ಇವತ್ತು ಬಂದು ಇನ್ಸ್ಪೆಕ್ಟ್ರಾಗಿ ಬಂದಿದ್ದೀನಲ್ಲ, ಅದೇ ಓನರು ನನ್ನ ಮುಂದೆ ನಿಂತ್ಕೊಂಡು, ನಾನು ಕುಳಿತಿದ್ದೆ, ಅವ್ರು ನಿಂತ್ಕೊಂಡು ನನ್ನ ಯೋಗಕ್ಷೇಮ ವಿಚಾರಿಸ್ತಾ ಇದ್ದಾರಲ್ಲ, ಈ ವಿಧಿ ಯಾವ ಥರ ಇರುತ್ತೆ ನೋಡಿ, ಟೈಮ್ ಯಾವ ಥರ ಇರುತ್ತೆ ಅಂತ ಆಶ್ಚರ್ಯ ಆಯಿತು. ಸರಿ, ಅದು ಹೇಳಲಿಲ್ಲ ನಾನು ಅವರಿಗೆ, ನಾನು ಈ ಹೋಟ್ಲಲ್ಲಿ ಕೆಲಸ ಮಾಡಿದ್ದು ಅಲ್ಲಿ ಹೇಳಲಿಲ್ಲ. ಅವ್ರಿಗೂ ಗೊತ್ತಾಗಲಿಲ್ಲ ಬಿಡಿ, ಒಂದು ತಿಂಗ್ಳು ಕೆಲಸ ಮಾಡಿದ್ನಲ್ವ, ಅದರಿಂದ ಯಾವುದೂ ಜ್ಞಾಪಕ ಬರಲಿಲ್ಲ ಅವ್ರಿಗೂ. ಎಷ್ಟೋ ಜನ ಬಂದಿರ್ತಾರೆ ಹೋಗಿರ್ತಾರೆ, ನಮ್ಮಂಥವ್ರು ಲೆಕ್ಕಕ್ಕಿಲ್ಲ. ಅದು ಇಪ್ಪತ್ತು ವರ್ಷ ಆಯ್ತಲ್ವ, ಹೆಚ್ಚು ಕಮ್ಮಿ ಗೊತ್ತಿರಲ್ಲ. ಸರಿ, ಏನು ಮಾಡಿದೆ, ಕುಳಿತ್ಕೊಂಡೆ ನಾನು ಸುಮ್ಮನೆ ವಿಚಾರಿಸಿದೆ, ಹೇಗಿದೆ, ಹೇಗೆ ವ್ಯಾಪಾರ ಹೇಗಿದೆ, ಹೇಗೆ ಚೆನ್ನಾಗಿದ್ದೀರಾ ಏನು ಅಂತ. ಮೋಸ್ಟ್ಲಿ ಇದುವರೆಗೂ ಯಾವ ಇನ್ಸ್ಪೆಕ್ಟ್ರು ಅವರಿಗೆ ಇಷ್ಟೊಂದು ಯೋಗಕ್ಷೇಮ ವಿಚಾರಿಸಿರಲ್ಲ. ನನಗೆ ಒಂದು ಏನೋ ಒಂದು ಪ್ರೀತಿ ಇತ್ತು, ಒಂದಲ್ಲ ಒಂದು ಕಾಲದಲ್ಲಿ ಅವರು ನನಗೆ ಯಜಮಾನರಾಗಿದ್ದರಲ್ವ ಅನ್ನೋ ಒಂದು ಪ್ರೀತಿ ಆತ್ಮೀಯತೆಗೋಸ್ಕರ ಕೇಳಿದೆ, ಮಾತಾಡಿಸ್ದೆ. ಅವರು ತಿಂಡಿ ಕೊಟ್ಟರು, ಕಾಫಿ ಕುಡಿದೆ, ತಿಂಡಿ ತಿಂದೆ, ಆಮೇಲೆ ಬಂದೆ. ಅಂದರೆ ಯಾಕೆಂದರೆ ಯಾವುದೇ ಹೋಟ್ಲವರು ಕೂಡ ಆಗಿನ ಕಾಲದಲ್ಲಿ ನೀರು ಅನ್ನೋದು ಭಾರಿ ಇಂಪಾರ್ಟೆಂಟು. ಅದರಲ್ಲೂ ಹೋಟ್ಲವ್ರಿಗೆ ವಾಟರ್ ಸಪ್ಲೈ ಅನ್ನೋದು ಇಂಪಾರ್ಟೆಂಟ್ ಆಗಿತ್ತು, ನೀರೇ ಪ್ರಾಮುಖ್ಯತೆ. ಹಾಗಾಗಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಯಾವ ಹೋಟ್ಲು ಹೋದರೂ ಕೂಡ ನಮ್ಮನ್ನು ಮರ್ಯಾದೆ ಕೊಟ್ಟು ಕೂರಿಸಿ ಏನು ಬೇಕಲ್ಲಿ ನೋಡಿ ಕಳಿಸ್ಕೊಡೋರು. ಅದೊಂದು ಅಭ್ಯಾಸ ಆಗಿಬಿಟ್ಟಿತ್ತು. ಹಾಗಾಗಿ ಅದೇ ಥರ ಇವರು ನನ್ನನ್ನು ಅದೇ ರೀತಿ ಮರ್ಯಾದೆ ಕೊಟ್ಟು ಕೂರಿಸಿ ಕರೆದು ಇದೆಲ್ಲ ಮಾಡಿದ್ರು. ನನಗೂ ಒಂಥರ ಖುಷಿ ಆಯಿತು, ಪರವಾಗಿಲ್ಲ, ಅದೇ ಹೋಟ್ಲಲ್ಲಿ ಕೆಲಸ ಮಾಡಿದ್ದು ಹೋಟ್ಲಿಗೆ ಬಂದೆ, ಈಗ ಅದಕ್ಕೆ ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ ಅಂದ್ಬಿಟ್ಟು. ಆ ಥರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಮನುಷ್ಯನಿಗೆ ಅವರ ಅಂತಸ್ತಿಗೆ ತಕ್ಕಂತೆ ಅವರ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಕೆಲಸ ಸಿಕ್ಕಲಿಲ್ಲ ಅಂದರೆ ಏನೋ ಒಂಥರ ಬೇಜಾರಾಗುತ್ತೆ. ಎಸ್ ಎಲ್ ಸಿ ಪಾಸಾಗಿದ್ದರೂ ಕೂಡ ಅಥವಾ ಎಸ್ ಎಲ್ ಸಿ ಫೇಲ್ ಆಗಿದ್ದರೂ ಕೂಡ ಕ್ಲೀನಿಂಗ್ ಮಾಡ್ತಾಯಿದ್ನಲ್ಲ ನಾನು, ಅದನ್ನ ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನಿಸ್ತು. ಅದು ವಿಧಿ ಇಲ್ಲ, ಆ ಟೈಮಲ್ಲಿ ಪರಿಸ್ಥಿತಿ ತಕ್ಕಂತೆ ನಾನು ಕೆಲಸ ಮಾಡ್ತಿದ್ದೆ, ಅದಕ್ಕೆ ಹೊಂದ್ಕೊಂಡು ಹೋಗಿದ್ದೆ. ಈಗ ಅದಕ್ಕೆ ತಕ್ಕಂತೆ ನಾನು ಅಂತಸ್ತಿಗೆ ತಕ್ಕಂತೆ ನಾನು ವಿದ್ಯಾಭ್ಯಾಸ ಪಾಸಾಯಿತು, ಈಗ ಆ ಜಾಗಕ್ಕೆ ಬಂದಿದ್ದೀನಿ, ಅದಕ್ಕೆ ತಕ್ಕಂತೆ ಅಲ್ಲಿ ನಡ್ಕೊಳ್ಬೇಕಾಗತ್ತೆ. ಆವಾಗ ಕ್ಲೀನಿಂಗ್ ಬಾಯ್ ಥರ ಕ್ಲೀನಿಂಗ್ ಆಗಿದ್ದೆ, ಇನ್ಸ್ಪೆಕ್ಟ್ರಾಗಿ ಬಂದಮೇಲೆ ಇನ್ಸ್ಪೆಕ್ಟ್ರ್ ಥರ ನಡ್ಕೊಳ್ಬೇಕಂತ ಧರ್ಮ, ಅದು ಕರ್ತವ್ಯ ಕೂಡ. ಈ ರೀತಿ ನಾನು ನನ್ನ ಒಂದು ಕ್ಲೀನಿಂಗ್ ಬಾಯಿನ ಇನ್ಸ್ಪೆಕ್ಟ್ರ್ ಆಗಿದ್ದು ನೆನೆಸ್ಕೊಂಡು ಒಂಥರ ಆಶ್ಚರ್ಯ ಆಗುತ್ತೆ.